ಕರುನಾಡಿನ ಸುಪ್ರಸಿದ್ಧ KORATAGERE ಕ್ಷೇತ್ರದ ಪ್ರಸಿದ್ಧ ಪುಣ್ಯಕ್ಷೇತ್ರ ಕಲ್ಪತರುನಾಡಿನ ಶ್ರೀ ಮಹಾಲಕ್ಷ್ಮಿ ಎಂದೇ ಪ್ರಖ್ಯಾತಿ ಪಡೆದಿರುವ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಾಲಯಕ್ಕೆ ಹೊಸ ವರ್ಷದ ಪ್ರಯುಕ್ತ ಬುಧವಾರ ಸಾವಿರಾರು ಭಕ್ತರು ದೇವಾಲಯಕ್ಕೆ ಭೇಟಿ ನೀಡಿ ತಾಯಿಯ ದರ್ಶನ ಪಡೆದರು.
ದೇವತಾಭ್ಯೋ ನಮಃ. ಒಂಬತ್ತು ಸಲ ಕುಂಕುಮ ಹಾಕಿ. ಕೈಯಲ್ಲಿ ಇಟ್ಕೊಳ್ಳಿ, ಅವ್ರ ಕೈ ಕೊಡಿ.
ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಈ ಒಂದು ಹೊಸ ವರ್ಷದ ದಿವಸ ಶ್ರೀ ಮಹಾಲಕ್ಷ್ಮಿ ದರ್ಶನಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಿದ್ದಾರೆ. ಆದರೆ ಇವತ್ತು ಹೇಳ್ಬೇಕಂದ್ರೆ ತೀರಾ ಕಡಿಮೆ. ಯಾಕೆಂದರೆ ಇವತ್ತು ವರ್ಕಿಂಗ್ ಡೇ ಇರೋದ್ರಿಂದ, ಸರ್ಕಾರಿ ರಜೆ ಇಲ್ಲದೇ ಇರೋದ್ರಿಂದ ಜನ ಕಡಿಮೆ ಇದ್ದಾರೆ. ಆದ್ರೂ ನಮ್ಮ ಇದ್ರ ಪ್ರಕಾರ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಬರುವ, ಅರವತ್ತು ಸಾವಿರದ ಎಪ್ಪತ್ತು ಸಾವಿರದವರೆಗೂ ಇದೆ ಅಂತ ನಾವು ಇದು ಮಾಡಿದ್ವಿ. ಆದರೆ ಒಂದು ಮೂವತ್ತು ಮೂವತ್ತೈದು ಸಾವಿರ ಜನ ಬರ್ಬೋದು ಸಂಜೆ ಒಳ ಒಳಗಡೆ ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ. ಬರುವಂತಹ ಭಕ್ತರಿಗೆ ನಮ್ಮ ದೇವಸ್ಥಾನದ ವತಿಯಿಂದ ಏನು ಒಂದು ದರ್ಶನದ ವ್ಯವಸ್ಥೆ ಆಗ್ಬೋದು, ಸರತಿ ಸಾಲು ವ್ಯವಸ್ಥೆ ಆಗ್ಬೋದು, ವಿಶೇಷ ದರ್ಶನ ವ್ಯವಸ್ಥೆ ಆಗ್ಬೋದು, ಅದೆಲ್ಲ ಸಂಸ್ಥೆಯಿಂದ ನಡೆಸಿದ್ದೀವಿ. ಬರೋಂಥ ಭಕ್ತರಿಗೆ ನೀರಿನ ವ್ಯವಸ್ಥೆ, ಸಾಲು ಸರದಿಗಳ ನೀರಿನ ವ್ಯವಸ್ಥೆಗಳಾಗ್ಬೋದು, ನಮ್ಮ ಎಲ್ಲ ಅನುಕೂಲತೆಗಳನ್ನು ನಾವು ಆಲ್ರೆಡಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ನಮ್ಮ ನಮ್ಮ ಏನು ನಮ್ಮ ಗೃಹ
ಪಾರ್ಕಿಂಗು ಪಾರ್ಕಿಂಗು ಆಸ್ಪತ್ರೆ ಇಲಾಖೆ
ಗೃಹ ಇಲಾಖೆಯಿಂದ ನಮಗೆ ಪ್ರತಿ ವರ್ಷದಿಂದ ಪೊಲೀಸ್ನವರು ಆಗ್ಬೋದು, ನಮ್ಮ ಸರ್ವ ಸಾಹೇಬರು ಆಡ ಇವರು ಭಾಳ ನಮಗೆ ಸಹಕಾರ ನೀಡ್ತಾರೆ.
ತಾಲೂಕು ಆಡಳಿತ, ಜಿಲ್ಲಾಡಳಿತ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹಕಾರ ಕೊಟ್ಟಿದ್ದಾರೆ.
ನಮ್ಮ ಮುತ್ತಜ್ಜಿಯಾದ ಮಾತೆ ಕಮಲಮ್ಮನವರ ಬೃಂದಾವನದಲ್ಲಿದ್ದೀವಿ ಈಗ. ಆ, ಅಜ್ಜಿಯವರ ಹೆಸರಿನಲ್ಲಿ ನಾವು ಮಹಾಲಕ್ಷ್ಮಿ ಕಮಲಮ್ಮ ಸೇವಾ ಟ್ರಸ್ಟ್ದು ಒಂದು ಟ್ರಸ್ಟ್ ನಡೆಸ್ತಿದ್ದೀವಿ. ಅದರಲ್ಲಿ ತುಂಬ ಜನಕ್ಕೆ ಅನುಕೂಲ ಆಗ್ತಾ ಇದೆ. ತುಂಬ ಜನ ಡೋನರ್ಸ್ ಬಂದು ಡೊನೇಟ್ ಮಾಡ್ತಿದ್ದಾರೆ. ನಮ್ಮಲ್ಲಿ ನಡೆಯುವ ಸೇವೆಗಳು ಗೋ ಸೇವೆ ಎಂದು ಮಾಡ್ತಿದ್ದೀವಿ. ಗೋಶಾಲೆ ಮಾಡಿದೆ, ಅದರ ಹಸುಗಳನ್ನು ಸಾಕಿ ನೋಡ್ಕೋತಿದ್ದೀವಿ. ಆಮೇಲೆ ಸ್ತ್ರೀ ಕಮಲ, ಆ, ಹೆಣ್ಣು ಮಕ್ಕಳಿಗೆ, ರೂರಲ್ ಹೆಣ್ಣು ಮಕ್ಕಳಿಗೆ ಎಂಪವರ್ಮೆಂಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಆಮೇಲೆ ವಿದ್ಯಾಕಮಲ, ಆ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ನಡೆಸಲಾಗ್ತಾ ಇದೆ. ಕಮಲ ಸೇವಾ ಸದನ ಒಂದು ಒಂದು ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ಡಿಸೈಡ್ ಮಾಡ್ತಿದ್ದೀವಿ ಇಲ್ಲಿ.
ಹೊಸ ವರ್ಷದ ಹಿನ್ನೆಲೆ ಶ್ರೀ ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ ಮುಂಜಾನೆಯಿಂದಲೇ ಶ್ರೀ ಮಹಾಲಕ್ಷ್ಮಿ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ವಿಶೇಷ ಪೂಜೆಗಳು ನಡೆದಿದ್ದು, ಮೂವತ್ತೈದು ಸಾವಿರಕ್ಕೂ ಅಧಿಕ ಭಕ್ತರು ಆಗಮಿಸಿ ಅಮ್ಮನವರ ದರ್ಶನ ಪಡೆದಿದ್ದು, ಭಕ್ತರಿಗೆ ನೂತನ ದಾಸೋಹ ಭವನದಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು.
ಪೂಜೆ ಎಷ್ಟು ಗಂಟೆವರೆಗೂ?
ಬೆಳಗ್ಗೆ ಆರು ಗಂಟೆಯಿಂದಲೂ ಮಹಾಲಕ್ಷ್ಮಿಗೆ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ ಎಲ್ಲ ನಡೀತಿದೆ. ಈಗ ಈಗ ಸರ್ತಿನಲ್ಲಿ ಬರೋಕೆ ಎಲ್ಲರಿಗೂ ಒಳ್ಳೆಯ ದರ್ಶನ ಕಲ್ಪಿಸ್ತಿದೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಸಂಜೆ ಎಷ್ಟು ಗಂಟೆವರೆಗೂ ದರ್ಶನ ಇರುತ್ತೆ?
ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟೂವರೆ ತನಕ ದರ್ಶನ ಇರುತ್ತೆ ಎಲ್ಲ.
ಪ್ರತಿಯೊಬ್ಬರಿಗೂ ಬೇಕಾಗಿರೋ ಅಂಥದ್ದೇ ದುಡ್ಡು, ಕಾಸು, ಧನ, ಧಾನ್ಯ, ಅಷ್ಟಲಕ್ಷ್ಮಿ ಅಂತ ಹೇಳ್ತಿದ್ದೀವಿ. ಈ ಅಷ್ಟಲಕ್ಷ್ಮಿಯರಲ್ಲಿ ಹಿಂದೆ ಇದ್ದಿದ್ದ ದೇವಸ್ಥಾನ ಭಾಳ ಕಷ್ಟ ಇತ್ತು. ಇಲ್ಲಿ ಪ್ರತಿಯೊಬ್ಬರು ಬಸ್ಸಲ್ಲಿ ಬರೋಕ್ಕೂ ಕಷ್ಟ ಇತ್ತು, ವೆಹಿಕಲ್ಸ್ ಇರಲಿಲ್ಲ, ಪ್ರತಿಯೊಬ್ಬರಿಗೂ ತೊಂದರೆಗಳಿದ್ದವು. ಈಗ ಪ್ರತಿಯೊಬ್ಬರಿಗೂ ವಾಹನಗಳಿದೆ, ಬಸ್ ಫೆಸಿಲಿಟಿ ಇದೆ, ಬಂದಂಥವ್ರಿಗೆ ಊಟ ವ್ಯವಸ್ಥೆ ಎಲ್ಲ ಇದೆ. ಆವಾಗ ಅಜ್ಜಿಯವರು ಕಮಲಮ್ಮನವರು ಬಂದಂಥ ಭಕ್ತಾದಿಗಳಿಗೆ ಅವರೇ ಮಾಡಿ ಸ್ವತಃ ಅವರು ಅವ್ರ ಮಗ ಸೊಸೆ ಸೇರಿಸಿ ಅಡುಗೆ ಮಾಡಿ ಒಂದೊಂದು ತುತ್ತು ಕೈ ತುತ್ತಾಕಿ ಪ್ರಸಾದ ಅಂತ ಕೊಡ್ತಿದ್ರು. ಇವತ್ತು ಒಂದು ಎರಡು ಸಾವಿರ ಜನ ಕುತ್ಕೊಂಡು ಒಂದೇ ಸರಿ ಊಟ ಮಾಡೋ ಅಂಥ ಅನ್ನದಾಸೋಹ ಅಂತ ಮಾಡಿಕೊಟ್ಟಿದ್ದಾರೆ ಕಮಲಮ್ಮನವರು.
ನೀರು ಹಾಕಿ. ಹ್ಞೂ ಬನ್ನಿ.
ಬೆಂಗಳೂರಿಂದ ಬರ್ತಾ ಇದ್ದೀವಿ. ಸುಮಾರು ಏಳು ವರ್ಷದಿಂದ ಬರ್ತಾ ಇದ್ದೀವಿ. ಆ ತಾಯಿ ಆಶೀರ್ವಾದದಿಂದ ಎಲ್ಲ ಸುಖಕರವಾಗಿ ನಡೀತಾ ಇದೆ. ಇವಾಗಲೂ ಕೂಡ ಹೊಸ ವರ್ಷ ಇದೆ. ಎಲ್ರಿಗೂ ಮೊದಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ ಹೊಸ ವರ್ಷ ಎಲ್ರಿಗೂ ಹರ್ಷ ತರಲಿ. ಹೀಗೆ ನಮ್ಮ ತಾಯಿ ಆಶೀರ್ವಾದ ನಿಮಗೆ ನಿಮ್ಮ ಮೇಲೆ ಸದಾ ಇರಲಿ ಅಂತ ಭಾವಿಸ್ತೀವಿ. ಯಾವಾಗಲೂ ಗೊರವನಹಳ್ಳಿಗೆ ನಾವು ಬರ್ತಾನೆ ಇರ್ತೀವಿ. ಪ್ರತಿ ವರ್ಷ ಬಂದು ನಾವು ಮಡ್ಲಕ್ಕಿ ಕೊಟ್ಟು ನಮ್ಮಲ್ಲಿರೋ ಆಶಯ ಏನಿದೆ ಅದನ್ನು ಬೇಡ್ಕೊಂಡು ದೇವಿಗೆ ಯಾವಾಗಲೂ ನಾವು ಕೇಳ್ತಾನೆ ಇರ್ತೀವಿ. ದೇವಿ ಎಲ್ಲದನ್ನು ಈಡೇರಿಸ್ಕೊಟ್ಟಿದ್ದಾಳೆ. ನಮಗೆ ಸುಖ, ಶಾಂತಿ, ನೆಮ್ಮದಿ, ನಾವೇನೇ ಪ್ರಾಬ್ಲಮ್ ಇದ್ರೂ ಎಲ್ಲನೂ ದೇವಿಯಲ್ಲಿ ಒಂದು ಆಶಯ ಒಂದು ಬೇಡ್ಕೊಂಡು ಪ್ರತಿ ವರ್ಷ ಬಂದು ನಮಸ್ಕಾರ ಮಾಡ್ಕೊಂಡು ಹೋದರೆ ಸಾಕು, ತಾಯಿ ಕೃಪಾಶೀರ್ವಾದ ಯಾವಾಗಲೂ ನಮ್ಮ ಮೇಲಿರುತ್ತೆ.
ಇಂದ ಬಂದಿರೋದು ತುಂಬ ವರ್ಷಗಳಿಂದ ಬರ್ತಾಯಿದ್ದೋ, ತುಂಬ ಒಳ್ಳೇದಾಗೈತೆ ಮಾತ್ರ. ನಾವು ನಾವು ಏನು ಕೇಳ್ಕೊತೀವಿ ಅದನ್ನೆಲ್ಲ ಒಳ್ಳೇದೇ ಆಗೈತೆ. ಮಗಳ ಮದುವೆಗೆ ಮನೆಗೆಲ್ಲ ಎಲ್ಲ ಹರಸ್ಕೊಂಡಿದ್ದೋ, ಅದರಂತೆಯೇ ಒಳ್ಳೇದೇ ಆಗೈತೆ.